ನಮಸ್ಕಾರ ಗೋಕಾಕ್ ಮಂದಿಗೆ. 10 ವರ್ಷದ ನಂತರ ಗೋಕಾಕದಲ್ಲಿ ನಡೆಯುತ್ತಿರುವ ಲಕ್ಷ್ಮೀ ದೇವರ ಜಾತ್ರೆ, ಬೃಹತ್ ಭಂಡಾರದ ಜಾತ್ರೆಗೆ ನಿಮಗೆ ಸ್ವಾಗತ ಸುಸ್ವಾಗತ. ಈ ಜಾತ್ರೆಯ ಒಂದು ವಿಶೇಷತೆಯನ್ನು ನೋಡಿಕೊಂಡು ಬರೋಣ ಬನ್ನಿ. ನೋಡಿ, ಇಲ್ಲಿ ಹೊಸದಾಗಿ ನಿರ್ಮಾಣವಾಗಿರ್ತಕ್ಕಂಥ ಎಕ್ಸ್ಟೆನ್ಷನ್ ಏರಿಯಾದಲ್ಲಿರ್ತಕ್ಕಂಥ ಒಂದು ಲಕ್ಷ್ಮೀ ದೇವರ ಗುಡಿ ಇದು. ಇದನ್ನು ಹೊಸದಾಗಿ ಜಾತ್ರೆಯ ಸಲುವಾಗಿ ಇದನ್ನು ನಿರ್ಮಾಣ ಮಾಡಿದ್ದು ಬಹಳಷ್ಟು ಅದ್ಭುತವಾಗಿ ಮತ್ತು ಸುಂದರವಾಗಿ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಲಕ್ಷ್ಮೀ ಗುಡಿಯ ಒಳಾಂಗಣ ನೋಟ. ಸುತ್ತಲೂ ಬಹಳಷ್ಟು ಅತ್ಯಂತ ಅದ್ಭುತವಾಗಿ ಈ ಗುಡಿಯನ್ನು ನಿರ್ಮಾಣ ಮಾಡಿದ್ದಾರೆ. ಹೊಸದಾಗಿ ಕಂಗೊಳಿಸುತ್ತಿರುವ ಈ ಗುಡಿಯ ನೋಟ ಎಷ್ಟೊಂದು ಸುಂದರವಾಗಿದೆ. ಲಕ್ಷ್ಮೀ ದೇವಿಯ ಜಾತ್ರೆಯ ನಿಮಿತ್ತವಾಗಿ ಗೋಕಾಕದಲ್ಲಿ ಚಲನಚಿತ್ರ ಸಹಿತ ಪ್ರದರ್ಶನಗೊಳ್ತಾ ಇದೆ. ಉತ್ತರ ಕರ್ನಾಟಕ ಪ್ರತಿಭೆಗಳ ಒಂದು ಸನ್ನೆ ಒಂದು ಮಾತು ಎಂಬ ಚಲನಚಿತ್ರ ಲಕ್ಷ್ಮೀ ಟಾಕೀಸ್ದಲ್ಲಿ ಪ್ರದರ್ಶನಗೊಳ್ತಾ ಇದೆ. ಅದೇ ಥರನಾಗಿ ಈ ಮೇರನಕಟ್ಟಿ ಲಕ್ಷ್ಮೀದೇವಿ ಗುಡಿಯ ಹತ್ತಿರ ಅಮ್ಯೂಸ್ಮೆಂಟ್ ಪಾರ್ಕ್ ಸಹಿತ ನಿರ್ಮಾಣವಾಗಿರುವುದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಬಹಳಷ್ಟು ಆಟಗಳನ್ನು ಆಡ್ತಕ್ಕಂಥ ಸಾಮಗ್ರಿಗಳು ಬಂದಿರುವುದನ್ನು ಇಲ್ಲಿ ನಾವು ನೋಡ್ತಾ ಇದ್ದೀವಿ.
ಗೋಕಾಕದಲ್ಲಿ ಹೊಸದಾಗಿ ನಿರ್ಮಾಣವಾಗಿರುವ ಒಂದು ಬಸ್ ಸ್ಟ್ಯಾಂಡ್ ಇದು. ಇಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ನಾವು ವಿಶ್ವಜ್ಯೋತಿ ಪಂಚಾಕ್ಷರ ನಾಟ್ಯ ಸಂಘ ಜೇವರ್ಗಿಯವರ ನಾಟಕ ಪ್ರದರ್ಶನಗೊಳ್ತಾ ಇದೆ, ಗಂಗಿ ಮನೆಯಾಗ ಗೌರಿ ಹೊಲದಾಗ. ಇದು ಶನಿದೇವ್ರ ಗುಡಿ ಅಪೋಸಿಟ್ದಲ್ಲಿರ್ತಕ್ಕಂಥ ಒಂದು ರಸ್ತೆಯಲ್ಲಿ ಈ ನಾಟಕ ಕಂಪ್ನಿ ಬಂದಿದ್ದು, ದಿನಾಲು 3 ಆಟಗಳು ಇಲ್ಲಿ ಪ್ರದರ್ಶನಗೊಳ್ತಾ ಇದೆ. ಪ್ರಸಿದ್ಧ ನಾಟಕ ತಂಡದವರು ಇಲ್ಲಿ ನಾಟಕ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಗೋಕಾಕದಲ್ಲಿ ಈ ಜಾತ್ರೆಯ ನಿಮಿತ್ತವಾಗಿ 3 ನಾಟಕ ಕಂಪ್ನಿಗಳು ಆಗಮಿಸಿದ್ದು, ಅಮ್ಯೂಸ್ಮೆಂಟ್ ಪಾರ್ಕ್, ಅಪೋಲೋ ಸರ್ಕಸ್ ಇನ್ನೂ ಮುಂತಾದ ಒಂದು ವೈಭವಯುತವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಗೋಕಾಕದಲ್ಲಿ ನಡೀತಾ ಇದ್ದಾವೆ. ಇದು ಚಿತ್ರಾ ಟಾಕೀಸ್ನಲ್ಲಿ ಪ್ರದರ್ಶನಗೊಳ್ತಿರ್ತಕ್ಕಂಥ ಜೈ ಮಾತೃಭೂಮಿ ಕಲಾ ಸಂಘ ಲಕ್ಷ್ಮೇಶ್ವರ್ ಅಲ್ಲೇ ನೋಡ್ತಿ ಇಲ್ಲಿ ನೋಡೆಂಬ ನಾಟಕ ಪ್ರದರ್ಶನಗೊಳ್ತಾ ಇದೆ. ಈ ನಾಟಕದ ಪ್ರಮುಖ ಆಕರ್ಷಣೆ ಯೂಟ್ಯೂಬ್ ಸ್ಟಾರ್ ರಾಜ್ ಪರೀಟ್ ಅವರು ಇಲ್ಲಿ ಹಾಸ್ಯ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಇದು ಚಿತ್ರಾ ಟಾಕೀಸ್ನಲ್ಲಿ ಪ್ರದರ್ಶನಗೊಳ್ತಿರುವ ನಾಟಕ ಕಂಪ್ನಿ. ಹಾಗೆ ಚಿತ್ರಾ ಟಾಕೀಸ್ನಿಂದ ಗೊಂಬಿಗುಡಿ ಮಾರ್ಗವಾಗಿ ನಾವು ಹೋದರೆ ನಮಗೆ ಬ್ಯಾಳಿಕಾಟ ಹತ್ತಿರ ಇರ್ತಕ್ಕಂಥ ಮತ್ತೊಂದು ಲಕ್ಷ್ಮೀ ದೇವರ ದೇವಸ್ಥಾನವನ್ನು ನೋಡ್ತಾ ಇದ್ದೀವಿ. ಗೋಕಾಕ್ ಜಾತ್ರೆಯ ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ 2 ಜೋಡು ರಥಗಳನ್ನು 3 ದಿನಗಳ ಕಾಲದವರೆಗೆ ಎಳೀತಾ ಇದ್ದಾರೆ. ಒಂದು ರಥ ಈ ಒಂದು ಬ್ಯಾಳಿಕಾಟಕ್ಕೆ ಬಂದರೆ, ಇನ್ನೊಂದು ಮೊದಲ ನೋಡಿದ ಒಂದು ಲಕ್ಷ್ಮೀ ದೇವರ ದೇವಸ್ಥಾನ ಮೇರ್ಕನಕಟ್ಟಿ ಲಕ್ಷ್ಮೀ ದೇವಿಗೆ ಹೋಗ್ತಾ ಇದೆ. ಅದೇ ಥರನಾಗಿ ಕುಂಬಾರ್ ಗಲ್ಲಿಯಲ್ಲಿ ಸಹಿತ ಶ್ರೀ ಗವಿಸಿದ್ದೇಶ್ವರ ನಾಟ್ಯ ಸಂಘ ಕೊಪ್ಪಳ ಇವರ ಒಂದು ಅಪ್ಪ ಚಿಂತ್ಯಾಗ ಮಗಳು ಸಂತ್ಯಾಗ ಎಂಬ ನಾಟಕ ದಿನಾಲು 3 ಆಟ ಪ್ರದರ್ಶನಗೊಳ್ತಾ ಇದೆ. ಇದರಲ್ಲಿ ಧಾವಲ್ ತಾಳಿಕೋಟೆಯವರು ಪ್ರಮುಖವಾಗಿ ಕಾಣಿಸಿಕೊಳ್ತಾ ಇದ್ದಾರೆ. ಇದು ಸಹಿತ ಒಂದು ಪ್ರಸಿದ್ಧ ನಾಟಕ ಕಂಪ್ನಿಯಾಗಿದೆ. ಇದು ಕುಂಬಾರ್ ಗಲ್ಲಿಯಲ್ಲಿ ಈ ನಾಟಕ ಕಂಪ್ನಿ ಬಂದಿದೆ. ಅದೇ ಥರನಾಗಿ ಬ್ಯಾಳಿಕಾಟ ಹತ್ತಿರ ಸಹಿತ ಅಮ್ಯೂಸ್ಮೆಂಟ್ ಪಾರ್ಕನ್ನು ನೋಡ್ತಾ ಇದ್ದೀವಿ ನಾವು. ಬ್ಯಾಳಿಕಾಟ ಹತ್ತಿರದಲ್ಲಿರ್ತಕ್ಕಂಥ NSF ಕುಲ್ಲಾ ಜಾಗದಲ್ಲಿ ಈ ಅಮ್ಯೂಸ್ಮೆಂಟ್ ಪಾರ್ಕನ್ನು ನಾವು ನೋಡ್ಬೋದು. ಅದೇ ಥರನಾಗಿ ತಂಬಾಕೆ ಫ್ಯಾಕ್ಟ್ರಿ ಹತ್ತಿರ ಹೊಸಮನಿ ದವಾಖಾನೆಯ ಪಕ್ಕದಲ್ಲಿ ಅಪೋಲೋ ಸರ್ಕಸ್, ಇದು ಸಹಿತ ದಿನಾಲು 3 ಆಟಗಳ ಒಂದು ಸರ್ಕಸ್ ಕಂಪ್ನಿ ಪ್ರದರ್ಶನ ನೀಡ್ತಾ ಇದೆ. ಮಧ್ಯಾಹ್ನ 2 ಗಂಟೆ, 4:30, 7:30 ಹೀಗೆ 3 ಆಟಗಳ ಒಂದು ಪ್ರದರ್ಶನವನ್ನು ಕೊಡ್ತಾ ಇದ್ದಾರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching.